Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 ಏಪ್ರಿಲ್ 10ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಇದು ಯಾವ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಂಡುಬರುತ್ತದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಕಿಯೋಲಾಡಿಯೋ ರಾಷ್ಟ್ರೀಯ ಉದ್ಯಾನವನ, ರಣತಂಬೋರೆ ರಾಷ್ಟ್ರೀಯ ಉದ್ಯಾನವನ, ಡೆಸರ್ಟ್ ರಾಷ್ಟ್ರೀಯ ಉದ್ಯಾನವನ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಅನ್ನುವಂತಹ ಪಕ್ಷಿ ಏನಿದೆ ಅದು ಡೆಸರ್ಟ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಂಡುಬರುತ್ತೆ. ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಡೆಸರ್ಟ್ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ ಅಂತ ಕೇಳ್ತಾರೆ. ಇದು ರಾಜಸ್ಥಾನದಲ್ಲಿದೆ. ಸೊ ರಾಜಸ್ಥಾನದಲ್ಲಿ ಇರುವಂತಹ ಡೆಸರ್ಟ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಅನ್ನುವಂತಹ ಪಕ್ಷಿ ಕಂಡುಬರುತ್ತೆ. ಸೊ ಪ್ರಸ್ತುತ ಅಂದಾಜು ಎಷ್ಟಿದೆ ಈ ಪಕ್ಷಿಗಳು ನಮ್ಮ ಭಾರತದಲ್ಲಿ ಅಂತಂದ್ರೆ 150 ಪಕ್ಷಿಗಳಿದೆ. ಈ ಪಾಯಿಂಟ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. 1972ರ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಈ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಅನ್ನ ಸಂರಕ್ಷಣೆ ಮಾಡಲಾಗ್ತಾ ಇದೆ. ಯಾಕೆ ಇದು ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಈ ರಾಜಸ್ಥಾನದಲ್ಲಿ ಅಳಿವಿನ ಅಂಚಿನಲ್ಲಿರುವಂತಹ ಈ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಪಕ್ಷಿಯ ರಕ್ಷಣೆಗೆ ಸಂಬಂಧಿಸಿದ ಒಂದು ಅರ್ಜಿಯನ್ನ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಒಂದು ಸುಪ್ರೀಂ ಕೋರ್ಟ್ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದೆ. ಏನಂತಂದ್ರೆ, ನಮ್ಮ ಸಂವಿಧಾನದ ಬದುಕುವ ಹಕ್ಕು ಹಾಗೂ ಸಮಾನತೆಯ ಹಕ್ಕಿನ ವ್ಯಾಪ್ತಿಯಲ್ಲಿ ಹವಾಮಾನ ಬದಲಾವಣೆ ವಿರುದ್ಧದ ಹಕ್ಕು ಕೂಡ ಸೇರುತ್ತೆ ಅಂತ ಹೇಳಿ ಒಂದು ಸುಪ್ರೀಂ ಕೋರ್ಟ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರುತ್ತೆ. ಹಾಗಾಗಿ ಈ ಒಂದು ಪಕ್ಷಿ ಇವಾಗ ಸುದ್ದಿಯಲ್ಲಿದೆ. ಸೊ ಪಾಯಿಂಟ್ ಏನ್ ಇಂಪಾರ್ಟೆಂಟ್ ಅಂತಂದ್ರೆ, ಕೇವಲ ಪಕ್ಷಿ ಸುದ್ದಿಯಲ್ಲಿರೋದಕ್ಕೆ ಜೊತೆಗೆ ಅದರ ಬ್ಯಾಕ್ಗ್ರೌಂಡ್ ಇನ್ಫಾರ್ಮೇಶನ್ ಕೂಡ ತಮಗೆ ಗೊತ್ತಿರಬೇಕಾಗುತ್ತೆ. ಎಷ್ಟು ಒಂದು ಅಂದಾಜು ಪಕ್ಷಿಗಳಿದೆ, ಯಾವ ಒಂದು ರಾಷ್ಟ್ರೀಯ ಉದ್ಯಾನವನದಲ್ಲಿ ಇದು ಕಂಡು ಬರುತ್ತೆ, ಈ ಎಲ್ಲಾ ಪಾಯಿಂಟ್ಗಳು ಕೂಡ ತಮಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ಜಪೋರಿಜಿಯಾ ಅಣು ವಿದ್ಯುತ್ ಸ್ಥಾವರ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶದಲ್ಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ರಷ್ಯಾ, ಉಕ್ರೇನ್, ಇರಾನ್, ಇಟಲಿ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಇದು ಉಕ್ರೇನ್ ದೇಶದಲ್ಲಿದೆ. ಈ ರಷ್ಯಾದ ನಿಯಂತ್ರಣದಲ್ಲಿ ಇರುವಂತಹ ಜಪೋರಿಜಿಯಾ ಅಣು ವಿದ್ಯುತ್ ಸ್ಥಾವರದ ಮೇಲೆ ಒಂದು ಡ್ರೋನ್ ದಾಳಿ ನಡೆದಿದೆ. ಸೊ ಈ ದಾಳಿ ಏನಿದೆ ಇದು ದೊಡ್ಡ ಅಣುಶಕ್ತಿ ದುರ್ಘಟನೆ ನಡೆಯುವಂತಹ ಸಾಧ್ಯತೆಯನ್ನ ಹೆಚ್ಚಳ ಮಾಡ್ತಾ ಇದೆ ಅಂತ ಹೇಳಿ ವಿಶ್ವಸಂಸ್ಥೆಯ ಅಣುಶಕ್ತಿ ಕಣ್ಗಾವಲು ಸಂಸ್ಥೆಯ ಮುಖ್ಯಸ್ಥರಾದಂತಹ ರಫೇಲ್ ಮರಿಯಾನೋ ಗ್ರಾಸಿ ಅವರು ಒಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಡ್ರೋನ್ ದಾಳಿ ಆಗಿರುತ್ತೆ. ಯಾವುದ್ರ ಮೇಲೆ? ಜಪೋರಿಜಿಯಾ ಅಣು ವಿದ್ಯುತ್ ಸ್ಥಾವರ ಯಾವ ದೇಶದಲ್ಲಿದೆ ಅಂತ ಕೇಳ್ತಾರೆ. ಬಹಳ ಇಂಪಾರ್ಟೆಂಟ್, ಉಕ್ರೇನ್ ಅಲ್ಲಿದೆ. ರಷ್ಯಾ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ, ಅದು ಶಾಹೇದ್ ಡ್ರೋನ್. ರಷ್ಯಾ ರೀಸೆಂಟ್ ಆಗಿ ಉಕ್ರೇನ್ನ ಹಾರ್ಕಿವ್ ನಗರದ ಮೇಲೆ ಶಾಹೇದ್ ಡ್ರೋನ್ಗಳ ಮೂಲಕ ದಾಳಿಯನ್ನ ಮಾಡುತ್ತೆ. ಈ ಶಾಹೇದ್ ಡ್ರೋನ್ಗಳನ್ನ ಇರಾನ್ ದೇಶ ಪ್ರೊಡಕ್ಷನ್ ಮಾಡುತ್ತೆ. ಇರಾನ್ ದೇಶದ ಒಂದು ಮೂಲ ಡ್ರೋನ್ಗಳಾಗುತ್ತೆ. ಇರಾನ್ ದೇಶ ಒಂದು ಉತ್ಪಾದನೆ ಮಾಡುವಂತಹ ಡ್ರೋನ್ ಶಾಹೇದ್ ಡ್ರೋನ್ ಆಗುತ್ತೆ. ಈ ಡ್ರೋನ್ಗಳು ರಷ್ಯಾ ಸೇನೆಯಲ್ಲಿ ಬಳಕೆ ಆಗ್ತಾ ಇದೆ. ಈ ಡ್ರೋನ್ಗಳನ್ನ ಉಕ್ರೇನ್ ದೇಶದ ಹಾರ್ಕಿವ್ ನಗರದ ಮೇಲೆ ರೀಸೆಂಟ್ ಆಗಿ ದಾಳಿ ಮಾಡೋಕೆ ಬಳಸಲಾಗ್ತಾ ಇದೆ. ಹಾಗೆ ಇನ್ನೊಂದು ಕಾರಣಕ್ಕಾಗಿ ರಷ್ಯಾ ಮತ್ತು ಬೆಲಾರಸ್ ಸುದ್ದಿಯಲ್ಲಿದೆ. ರಷ್ಯಾ ಮತ್ತು ಬೆಲಾರಸ್ ದೇಶದ ಅಥ್ಲೀಟ್ಗಳನ್ನ ತಟಸ್ಥ ಅಥ್ಲೀಟ್ಗಳಾಗಿ ಮಾತ್ರ ಭಾಗವಹಿಸೋಕೆ ಅವಕಾಶವನ್ನ ಕೊಟ್ಟಿದ್ದಾರೆ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ. 2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಈ ಎರಡೂ ದೇಶಗಳ ಮೇಲೆ ನಿರ್ಬಂಧ ಹೇರಿದ್ದಾರೆ, ರಷ್ಯಾ ಮತ್ತು ಬೆಲಾರಸ್ ದೇಶಗಳ ಮೇಲೆ. ಯಾಕೆ ಅಂತಂದ್ರೆ ಉಕ್ರೇನ್ ಮೇಲೆ ಏನ್ ಯುದ್ಧ ಮಾಡ್ತಾ ಇದೆ ಆ ಕಾರಣಕ್ಕಾಗಿ ನಿಷೇಧವನ್ನ ಹೇರಿರ್ತಾರೆ. ಆದ್ರೆ ಆ ದೇಶದ ಅಥ್ಲೀಟ್ಗಳು ತಟಸ್ಥ ಅಥ್ಲೀಟ್ಗಳಾಗಿ ಭಾಗವಹಿಸೋಕೆ ಅವಕಾಶವನ್ನ ಕೊಟ್ಟಿರ್ತಾರೆ. ಮುಂದಿನ ಪ್ರಶ್ನೆ, ಖೋಟಾ ನೋಟ್ಗಳನ್ನ ಗುರುತಿಸೋಕೆ ಈ ಕೆಳಗಿನವುಗಳಲ್ಲಿ ಯಾವುದನ್ನ ಬಳಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು UV ಕಿರಣ, ಗಾಮಾ ಕಿರಣ, ಇನ್ಫ್ರಾರೆಡ್ ಕಿರಣ, ಮೈಕ್ರೋವೇವ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಫೇಕ್ ಕರೆನ್ಸಿಗಳನ್ನ, ಖೋಟಾ ನೋಟುಗಳನ್ನ ಐಡೆಂಟಿಫೈ ಮಾಡೋಕೆ UV race ಅನ್ನ ಬಳಸ್ತಾರೆ. UV race ಅನ್ನ ಬೇರೆ ಬೇರೆ ಯಾವ ಪರ್ಪಸ್ಗೆ ಬಳಸ್ತಾರೆ ಅಂದ್ರೆ ಬ್ಯಾಕ್ಟೀರಿಯಾಗಳನ್ನ ಸಾಯಿಸೋಕೆ, ಫುಡ್ ಐಟಮ್ ಅನ್ನ ಸ್ಟೋರ್ ಮಾಡೋಕೆ, ಹಾಗೆ ಒಂದು ಆಟಮ್ದು ಸ್ಟ್ರಕ್ಚರ್ ಅನ್ನ ಡಿಫೈನ್ ಮಾಡೋಕೆ ಕೂಡ UV race ಅನ್ನ ಬಳಸ್ತಾರೆ. ಮುಂದಿನ ಪ್ರಶ್ನೆ, ವಿಶ್ವ ಹೋಮಿಯೋಪತಿ ದಿನವನ್ನ ಪ್ರತಿ ವರ್ಷ ಯಾವಾಗ ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಏಪ್ರಿಲ್ 10, ಏಪ್ರಿಲ್ 8, ಏಪ್ರಿಲ್ 12, ಏಪ್ರಿಲ್ 14. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಪ್ರತಿ ವರ್ಷ ಏಪ್ರಿಲ್ 10ರಂದು ವಿಶ್ವ ಹೋಮಿಯೋಪತಿ ದಿನವನ್ನ ಆಚರಣೆ ಮಾಡ್ತಾರೆ. ಇಲ್ಲಿ ಪಾಯಿಂಟ್ ಇಂಪಾರ್ಟೆಂಟ್ ಏನು ಅಂದ್ರೆ ಧ್ಯೇಯ ವಾಕ್ಯ ಅಂದ್ರೆ ಥೀಮ್ ಇಂಪಾರ್ಟೆಂಟ್ ಆಗುತ್ತೆ. ಈ ವರ್ಷದ ಥೀಮ್ ಏನು ಅಂತಂದ್ರೆ ಹೋಮಿಯೋ ಪರಿವಾರ, ಒಂದು ಆರೋಗ್ಯ ಒಂದು ಕುಟುಂಬ ಅನ್ನೋದು ಈ ವರ್ಷದ ಧ್ಯೇಯವಾಕ್ಯ ಆಗುತ್ತೆ.
ಮುಂದಿನ ಪ್ರಶ್ನೆ, ಸುಮಿತ್ ನಗಾಲ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು chess, table tennis, tennis, cricket. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಇವರು ಟೆನ್ನಿಸ್ ಕ್ರೀಡೆಗೆ ಸಂಬಂಧಪಡ್ತಾರೆ Sumit Nagal. Sumit Nagal Monte Carlo Masters tennis ಟೂರ್ನಿಯಲ್ಲಿ ವಿಶ್ವದ 38ನೇ ಕ್ರಮಾಂಕದ ಮಾಟಿಯೋ ಅರ್ನಾಲ್ಡಿ ಅವರನ್ನ ಸೋಲಿಸಿರ್ತಾರೆ. ಹಾಗಾಗಿ ಇವರು ಸುದ್ದಿಯಲ್ಲಿದ್ದಾರೆ. ಬಟ್ ಎಕ್ಸಾಮ್ ನಲ್ಲಿ ಕೆಲವೊಂದು ಬಾರಿ ಕೇಳ್ತಾರೆ, ಪರ್ಸನ್ಸ್ ಅನ್ನ ಕೊಟ್ಟು ಇವರು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂತ ಕೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನ್ಯೂಸ್ ಅಲ್ಲಿ ಇದ್ದಾಗ, ಕ್ರೀಡಾಪಟುಗಳು ನ್ಯೂಸ್ ಅಲ್ಲಿ ಇದ್ರು ಅಂದ್ರೆ ಅವರು ಯಾವ ಕ್ರೀಡೆಗೆ ಸಂಬಂಧಪಟ್ಟಿರ್ತಾರೆ ಅಂತ ತಮಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಹೈಡ್ರೋಜನ್ ಅನ್ನ ಈ ಕೆಳಗಿನವುಗಳಲ್ಲಿ ಯಾವುದರಲ್ಲಿ ಇಂಧನವಾಗಿ ಬಳಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಕಾರುಗಳಲ್ಲಿ, ವಾಯು ನೌಕೆಗಳು, ಅಂತರಿಕ್ಷ ನೌಕೆಗಳಲ್ಲಿ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಈ ಮೇಲಿನ ಎಲ್ಲಾ ಒಂದು ಸೆಕ್ಟರ್ಗಳಲ್ಲಿ, ಕಾರ್ಗಳಲ್ಲಿ, ವಾಯು ನೌಕೆಗಳಲ್ಲಿ, ಅಂತರಿಕ್ಷ ನೌಕೆಗಳಲ್ಲಿ ಹೈಡ್ರೋಜನ್ ಅನ್ನ ಒಂದು ಇಂಧನವಾಗಿ ಬಳಸ್ತಾರೆ. ಸೊ ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ, ಗ್ರೀನ್ ಹೈಡ್ರೋಜನ್ ಕಾನ್ಸೆಪ್ಟ್. ಈ ಗ್ರೀನ್ ಹೈಡ್ರೋಜನ್ ಬಗ್ಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಎಕ್ಸಾಮ್ಸ್ಗಳಲ್ಲಿ ಪ್ರಶ್ನೆಯನ್ನ ಕೇಳ್ತಾ ಇರ್ತಾರೆ. ಸೊ ಗ್ರೀನ್ ಹೈಡ್ರೋಜನ್ ನ ಉದ್ದೇಶ ಏನು ಅಂತಂದ್ರೆ, ಈ ಜಾಗತಿಕ ತಾಪಮಾನ ಏನಿದೆ ಅದರ ಒಂದು ಡಿಗ್ರಿ ಸೆಲ್ಸಿಯಸ್ ನಲ್ಲಿ 1.5 ಡಿಗ್ರಿ ಸೆಲ್ಸಿಯಸ್ಗೆ ಸೀಮಿತವಾಗಿ ನಾವು ಅದನ್ನ ಇಡಬೇಕು ಅಂತ ಹೇಳಿ ಗ್ರೀನ್ ಹೈಡ್ರೋಜನ್ ಕಾನ್ಸೆಪ್ಟ್ ಅನ್ನ ಇವಾಗ ಬಹಳಷ್ಟು ಒಂದು ನ್ಯೂಸ್ ಅಲ್ಲಿ ಇರುತ್ತೆ. ಹಾಗಾಗಿ ಗ್ರೀನ್ ಹೈಡ್ರೋಜನ್ ಅನ್ನ ಬಳಸಬೇಕು ಅಂತ ಹೇಳಿ ಎಲ್ಲರೂ ಕೂಡ ಅದನ್ನ ಮಾತನಾಡ್ತಾ ಇರ್ತಾರೆ. ಉದ್ದೇಶ ಇಷ್ಟೇ, ಗ್ಲೋಬಲ್ ಟೆಂಪರೇಚರ್ ಅನ್ನ 1.5 ಡಿಗ್ರಿ ಸೆಲ್ಸಿಯಸ್ಗೆ ಸೀಮಿತವಾಗಿ ಅದನ್ನ ರಿಸ್ಟ್ರಿಕ್ಟ್ ಮಾಡಬೇಕು ಅನ್ನೋದು ಅದರ ಉದ್ದೇಶ ಆಗಿರುತ್ತೆ. ಎಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ. ಜಾಯಿನ್ ಬಟನ್ ನಲ್ಲಿ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ಗಳು ಅವೈಲೇಬಲ್ ಇರುತ್ತೆ. ಹಾಗೆ KAS mains ನ ಓಲ್ಡ್ ಕ್ವಶನ್ ಪೇಪರ್ ಡಿಸ್ಕಷನ್ ಕೂಡ ಅವೈಲೇಬಲ್ ಇರುತ್ತೆ. ಅದೇ ರೀತಿ join to learn ನ ಅಫಿಷಿಯಲ್ ಆಪ್ ನಲ್ಲಿ KAS, PDO, vao, AO ಎಲ್ಲಾ ಪರೀಕ್ಷೆಗಳಿಗೂ ಕೂಡ ಕೋರ್ಸಸ್ಗಳು ಅವೈಲೇಬಲ್ ಇದೆ. ಸೊ ತಾವೇನಾದರೂ ಮನೆಯಲ್ಲಿ ಕುಳಿತು ಈ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗ್ತಾ ಇದ್ರೆ ಒಂದು ಸಲ ನಮ್ಮ ಆಪ್ ಅನ್ನ ಚೆಕ್ ಮಾಡುವುದರ ಮೂಲಕ ನೀವು ಕೋರ್ಸ್ಗೆ ಜಾಯಿನ್ ಆಗಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.